ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ. ಹಂಚಿದಷ್ಟು ಹೆಚ್ಚಾಗುತ್ತಾ ಹೋಗುವ ಪ್ರೀತಿ ಮತ್ತು ವಿದ್ಯೆ ಈ ಜಗತ್ತಿನ ಅತ್ಯಂತ ಶ್ರೇಷ್ಠ ಸಂಪತ್ತುಗಳು ಎಂಬುದನ್ನು ಮರೆಯದಿರೋಣ. ವ್ಯಕ್ತಿತ್ವ ವಿಕಸನಕ್ಕೆ ಶಿಕ್ಷಣದ ಜೊತೆಗೆ ವ್ಯಕ್ತಿತ್ವಕ್ಕೆ ಗೌರವ ತರುವ ರೀತಿ ನೀತಿಗಳು ಅಷ್ಟೇ ಮುಖ್ಯ. ಯಶಸ್ಸು ಮನಸ್ಸಿಗೆ ಸಂತೋಷ ಕೊಡಲಿ ಬಿಡಲಿ, ಆದರೆ ಸಂತೋಷದಿಂದ ಕೂಡಿದ ಮನಸ್ಸು ಖಂಡಿತವಾಗಿಯೂ ನಮ್ಮನ್ನು ಯಶಸ್ಸಿನತ್ತ ಒಯ್ಯುತ್ತದೆ. ನಿರ್ದಿಷ್ಟ ಧ್ಯೇಯೋದ್ದೇಶವಿಲ್ಲದ ಜೀವನ ದಿಕ್ಸೂಚಿ ಇಲ್ಲದ ನೌಕೆಯಂತೆ, ಪ್ರೀತಿ ಮಮಕಾರಗಳಿಲ್ಲದ ವ್ಯಕ್ತಿ ಸುವಾಸನೆ ಇಲ್ಲದ ಹೂವಿನಂತೆ. ಅಂತಃಕರಣ, ವಿನಯ, ವಿವೇಚನೆ, ನ್ಯಾಯಸಮ್ಮತ ದೃಷ್ಟಿಕೋನ ಇಲ್ಲದವರು ಸಮಾಜವನ್ನಾಗಲಿ ರಾಷ್ಟ್ರವನ್ನಾಗಲಿ ಕಟ್ಟಲಾರರು. ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.